Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾವು ನಮ್ಮ ಸಿರ್ಸಿ ಹತ್ತಿರ ಇರೋ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ ಅಂತಂದರೆ ಗಂಟೆ ಗಣೇಶ ಅಂತ ಹೇಳಿ ತುಂಬಾ ಪವರ್ಫುಲ್ಲಾದ ಟೆಂಪಲ್ ಇದು. ಸೊ ಅಲ್ಲಿಗೆ ನಾನು ಹರಕೆ ತೀರ್ಸಕ್ಕೆ ಹೋಗ್ತಾ ಇದ್ದೀನಿ. ಏನು ನಂದು ಹರಕೆ ಇತ್ತು ಅಂತಂದರೆ, ನನ್ನ ಮಗಳು, ಚಿಕ್ಕ ಮಗಳು ಸಾನ್ವಿ ಇದ್ದಾಳಲ್ಲ, ಅವಳಿಗೆ ಸ್ವಲ್ಪ ಮಾತು ಲೇಟ್ ಆಯಿತು. ಹೀಗಾಗಿ ನಂಗೆ ಒಬ್ಬರು ಹೇಳಿದರು, ಆ ದೇವಸ್ಥಾನಕ್ಕೆ ಹೋಗಿ ನೀವು ಹರಕೆ ಕಟ್ಕೊಳ್ಳಿ, ಖಂಡಿತ ಮಾತು ಬರುತ್ತೆ, ಚೆನ್ನಾಗಿ ಮಾತಾಡ್ತಾಳೆ ನಿಮ್ಮ ಮಗಳು ಅಂಥೇಳಿ. ಸೊ ಹೀಗಾಗಿ ನಾನು ಅಲ್ಲಿ 5 ವರ್ಷದ ಹಿಂದೆ ಹೋಗಿ ನಾನು ಹರಕೆ ಕಟ್ಕೊಂಡು ಬಂದಿದ್ದೆ. ಆ ಹರಕೆನ ತೀರ್ಸೋಕ್ಕೆ ನಾನು ಈಗ ಆ ಟೆಂಪಲಿಗೆ ಹೋಗ್ತಾ ಇದ್ದೀನಿ. ನಿಮಗೆ ಡೀಟೇಲಾಗಿ ನಾನು ವಿಡಿಯೋದಲ್ಲಿ ಎಲ್ಲ ಪ್ಲೇಸ್ಗಳನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ, ಯಾಕಂದರೆ ನೆಕ್ಸ್ಟ್ ಬರೋರಿಗೆ ಹೆಲ್ಪ್ ಆಗಬೇಕು ಅಂತ. ಸೊ ಹೀಗಾಗಿ ಎಲ್ಲ ಡೀಟೇಲಾಗಿ ನಾನು ತೋರಿಸ್ತಾ ಇದ್ದೀನಿ. ದೇವರನ್ನು ನಂಬಬೇಕು, ಯಾಕಂದರೆ ದೇವರಿಲ್ಲದೆ ಒಂದು ಹುಲ್ಲು ಕಡ್ಡಿನೂ ಅಳ್ಳಾಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾವು ದೇವರನ್ನಲ್ಲದೆ ಮತ್ತು ಮೆಡಿಕಲ್ ಕೂಡ ನಂಬಬೇಕಾಗತ್ತೆ. ಸೊ ಹೀಗಾಗಿ ನಾವು ಎರಡೂ ಕೂಡ ಮಾಡಿದ್ವಿ. ಸಾನ್ವಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೂಡ ಕೊಡಿಸಿದ್ವಿ. ಹಾಗೆ ಇಲ್ಲಿ ನಾವು ದೇವಸ್ಥಾನಕ್ಕೆ ಹರಕೆನೂ ಕಟ್ಕೊಂಡಿದ್ದೆ ನಾನು. ಸೊ ಹೀಗಾಗಿ ನಮಗೆ ಈಗ ನಮ್ಗೆ ಅವಳು ಮಾತಾಡೋದೇ ಆಶ್ಚರ್ಯ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಈಗ. ಸೊ ಹೀಗಾಗಿ ಈ ಖುಷಿಯಿಂದ ನಾನು ಈಗ ಹರಕೆ ತೀರ್ಸಕ್ಕೆ ಬಂದಿದ್ದೀವಿ ಇಲ್ಲಿ.
ಈ ಟೆಂಪಲ್ ಬಂದು ಉತ್ತರ ಕನ್ನಡ ಡಿಸ್ಟಿಕ್ ನಿಯರ್ ಯಲ್ಲಾಪುರ ಹತ್ರ ಇದೆ.
ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಎಲ್ಲ ನಿಮಗೆ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ಇಲ್ಲಿಗೆ ಬರೋಕ್ಕೆ ಬಸ್ ವ್ಯವಸ್ಥೆ ಕೂಡ ಇದೆ, ಓನ್ ವೆಹಿಕಲ್ ಬೇಕೇ ಅಂತೇನಿಲ್ಲ. ಹಣ್ಣು, ಕಾಯಿ, ಹೂವು ಎಲ್ಲ ಇಲ್ಲೇ ಸಿಗುತ್ತೆ ನಿಮಗೆ. ನಾವು ಅಲ್ಲೇ ಬರ್ತಾ ಸಿರ್ಸಿಲೇನೆ ತೊಗೊಂಡು ಬಂದಿದ್ವಿ ಎಲ್ಲ. ಸೊ ಹೀಗಾಗಿ ನಾವಿಲ್ಲಿ ತಗೊಳ್ಳಿಲ್ಲ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂತಂದರೆ, ಈ ಜಗತ್ತಲ್ಲಿ ನಾವು ಮಾತು ಬರೋರಿಗೇ ಬದುಕೋದು ಕಷ್ಟ, ಇನ್ನು ಮಾತು ಬರಲ್ಲ ಅಂದರೆ ಇನ್ನೂ ತುಂಬ ಕಷ್ಟ ಆಗ್ಬಿಡುತ್ತೆ ಬದುಕೋದು. ಆ ಕಷ್ಟ ನನ್ನ ಮಗಳಿಗೆ ಬರಬಾರ್ದು ಅಂತ ಹೇಳಿ ನಾನು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಈ ಥರ ಸುಮಾರು ಮಕ್ಕಳಿಗೆ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಆ ತಂದೆ ತಾಯಿ ತುಂಬಾ ಕಷ್ಟಪಡ್ತಿರ್ತಾರೆ ಈ ವಿಷಯಕ್ಕೆ. ಅವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡಿರೋದು. ಮೆಡಿಕಲ್ ಪ್ರೊಸೆಸರ್ ಏನಿದೆ ಅದು ಕೂಡ ಮಾಡಿ, ಹಾಗೆ ದೇವರಲ್ಲಿ ನಂಬಿಕೆ ಇಟ್ಟು ನೀವು ದೇವರಲ್ಲಿ ಕೇಳ್ಕೊಂಡ್ರೆ ಆ ದೇವರು ನಿಮ್ಮನ್ನು ಕೈ ಬಿಡಲ್ಲ, ಅದಕ್ಕೆ ನಾನೇ ಸಾಕ್ಷಿ.
ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯಿತು ನಮಗೆ. ಇಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ನಾವೀಗ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ನಿಜಕ್ಕೂ ದೇವ್ರ ಪ್ರಸಾದ ಅಂತಂದರೆ ಅಮೃತಕ್ಕೆ ಸಮಾನ. ಇಲ್ಲಿ ಹೋದರೆ ಪ್ರಸಾದ ಮಾಡ್ಕೊಳ್ಳದೆ ಹಾಗೆ ಬರಬೇಡಿ, ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ. ನನಗಂತೂ ದೇವಸ್ಥಾನಕ್ಕೆ ಬಂದು ಏನೋ ಸಮಾಧಾನ, ಖುಷಿ ಆಯಿತು. ಸೊ ಹೀಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು, ಮೋದಕ ಪ್ರಸಾದ ಅಂತಂದರೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಹಾಗೆ ಇಲ್ಲಿ ಮೋದಕ ಪ್ರಸಾದ ತಗೊಂಡು ನಾವು ರಿಟರ್ನ್ ಸಿರ್ಸಿಗೆ ಹೋಗ್ತಾ ಇದ್ದೀವಿ. ಈಗ ಹೋಗ್ತಾ ಆನ್ the spot ಬರುತ್ತೆ ಈ ಪ್ಲೇಸು, ಸಿರ್ಸಿಯಿಂದ ತುಂಬ ಹತ್ರನೇ. ಇಲ್ಲಿ ನಮ್ಮ ಕನ್ನಡ ಮೂವಿ ಯಾವುದಪ್ಪ ಅಂತಂದರೆ ಚಂಡ ಮೂವಿ ಫಿಲಮ್ ಶೂಟಿಂಗ್ ಆದ ಸ್ಪಾಟ್ ಇದು. ತುಂಬಾ ಸಖತ್ತಾಗಿದೆ ಪ್ಲೇಸು. ನಾವು ಅಲ್ಲೇ ಸ್ವಲ್ಪ ವಿಡಿಯೋ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ಸಿರ್ಸಿಗೆ ಯಾರ ಬಂದರೆ ಖಂಡಿತ ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ, ಬಂದು ಇಲ್ಲಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ಈ ಪ್ಲೇಸು. ಖಂಡಿತ ಇಲ್ಲಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ದರೆ ನಾನಿನ್ನು ನನ್ನ ಹೊಸ ವ್ಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.